ಅವರು ಹೇಳಿದ್ರು.
ನೀವೊಂದು ಸ್ಟೇಷನ್ ಮಾಹಿತಿ ಕೊಡಬೇಕು. ಮಾಹಿತಿ ಕೊಟ್ಟರೆ ನಾವು ಮೇಲಾಧಿಕಾರಿ ತಿಳಿಸಿ ನಾವು ಮಾಡುದಿಲ್ವಾ? ಹ? ಈಗ ಇಲ್ಲಿ ಬಂದು ಗಲಾಟೆ ಮಾಡಿದ್ರು, ಜನ ಸೇರಿದ್ರು.
ನನಗೆ ಮಹಿಳಾ ದಿನಾಚರಣೆ ಯಾವುದು ಕೂಡ ಬಂದ್ರು ಕೂಡ ನನಗೆ ಇಷ್ಟ ಇಲ್ಲದ ದಿನ. ಯಾಕೆಂದ್ರೆ ನಾನು ಇವತ್ತು ನನ್ನ ಗಂಡನನ್ನು ಕಳ್ಕೊಂಡದೆ ಕೂಡ ಕಳ್ಕೊಂಡಿದ್ದೇನೆ. ಹದಿಮೂರು ವರ್ಷದ ಒಳಗೆ ಮಗಳನ್ನು ಕಳ್ಕೊಂಡಿದ್ದೇನೆ.
ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ ಪ್ರೀತಿಯ ಶಿವಪ್ರಸಾದ್ ಕಡಬ. ಆ ಸ್ನೇಹಿತರೆ, ನಾನಿವಾಗ ಧರ್ಮಸ್ಥಳದ ಸಮೀಪದಲ್ಲಿರುವಂತಹ ಸೌಜನ್ಯ ಅವರ ಮನೆಗೆ ಹೋಗುವಂತಹ ದಾರಿ ಹತ್ರ ಇದ್ದೇನೆ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಸೌಜನ್ಯ ಅವರ ಮನೆಯಲ್ಲಿರತಕ್ಕಂತಹ ಒಂದು ಮೂರ್ತಿಯನ್ನು ನಾನು ನಿಮಗೆ ತೋರಿಸ್ತೇನೆ. ಸೊ ನಿಮಗೆ ಗೊತ್ತಿರುವಂತೆ ರೀಸೆಂಟ್ ಆಗಿ ರೀಸೆಂಟ್ ಆಗಿ ಪ್ರೆಸೆಂಟ್ ಆಗಿ ತುಂಬಾನೇ ವೈರಲ್ ಆಗ್ತಕ್ಕಂತಹ sameer ಮಾಡಿರತಕ್ಕಂತಹ ಒಂದು justice for the Soujanya for case ನಿಮಗೆ ಗೊತ್ತಿರ್ಬೋದು. ಸೊ ನೀವು ಕೂಡ ನೋಡಿರಬಹುದು ಇದು ಯಾವ ರೀತಿ ಇದೆ ಅಂತ. ಸೊ ಅದಕ್ಕೆ ಸಂಬಂಧಪಟ್ಟಂತಹ ಕೆಲವು ವಿಷಯಗಳನ್ನು ನಾವು ಸೌಜನ್ಯ ಅವರ ಮನೆಯಲ್ಲಿ ನಾನು ನಿಮಗೆ ಆ, ತೋರಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ಸೊ ಮೈನ್ ಆಗಿ ನಾನು ಸೌಜನ್ಯ ಅವರ ಮೂರ್ತಿಯನ್ನು ನಾನು ತೋರಿಸ್ತೇನೆ. ಸೊ ಬನ್ನಿ ಗೈಸ್, ನಾವಿವಾಗ ಬಂದ್ಬಿಟ್ಟು ಇಲ್ಲಿ ಸೌಜನ್ಯ ಅವರ ಮನೆ ಹತ್ರ ಇದ್ದೇವೆ. ಸೊ ಇದು ಅವರ ಮನೆ. ಸೊ ಇದರ ಲೆಫ್ಟ್ ಸೈಡ್ ಅಲ್ಲಿ ನಾವು ಸೌಜನ್ಯ ಅವರ ಮೂರ್ತಿಯನ್ನು ನೋಡ್ಬೋದು. ಸೊ ನಾನು ನಿಮಗೆ ತೋರಿಸ್ತೇನೆ. ಸೊ ಬನ್ನಿ, ಫಸ್ಟ್ ಆಫ್ ಆಲ್ ನಾವು ಚಪ್ಪಲಿಯಲ್ಲಿ ಹಾಕಿಕೊಂಡು ಹೋಗುದು ಬೇಡ. ಸೊ ಇಲ್ಲಿ ಸೈಡ್ ಅಲ್ಲಿ ಇಡುವ. ಸೊ ಬನ್ನಿ, ಇಲ್ಲಿ ಇಲ್ಲಿ ಇರೋದು ನಿಮಗೆ ಕಾಣ್ತಾ ಇರ್ಬೋದು. ಅಲ್ಲಿ ಒಂದು ಮರ ಕೂಡ ಇದೆ. ಸೊ ಅದು ಆ ಸಮಾಧಿ ಹತ್ರನೇ ಆ ಮರ ಕೂಡ ಹುಟ್ಟಿಕೊಂಡದಂತೆ. ಸೊ ಯಾವ ರೀತಿ ಇದೆ ಅಂತ ನಿಮಗೆ ತೋರಿಸ್ತೇನೆ. ಸೊ ಹಾ, ಸರೋಳಿ ಮರ.
ಅರಳಿ ಮರ ಅಲ್ಲ?
ಎಸ್ ನೋಡಿ, ಇದೇ ಸಮಾಧಿ. ಸೊ ಇಲ್ಲಿ ಒಂದು ಮೂರ್ತಿ ಕೂಡ ಇದೆ. ಇದು ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರು ಮಾಡಿಸಿದಲ್ಲ, ರೈಟ್?
ಹಾ ಹೌದು, ಮಹೇಶ್ ತಿಮರೋಡಿ ಅವರು.
ಹೌದು. ಆ ಒಂದು ತ್ರಿಶೂಲ್ ಆ
ಹೌದು, ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತು ಹೋರಾಟಗಾರರು.
ಹಾ ಹೋರಾಟಗಾರ ಮಾಡಿದ್ದು. ಸೊ ಮತ್ತೊಂದು ತ್ರಿಶೂಲ ಕೂಡ ಇದೆ. ಅದು ರೀಸೆಂಟ್ ಆಗಿ ಮಂಗಳೂರವರು ಒಂದು ಮಂಗಳೂರವರು ಒಂದು ಕೊಟ್ಟದಂತೆ. ಮತ್ತೆ ಮಣಿ ಕೂಡ ಇದೆ. ಆ ಇಲ್ಲಿ ಸಮಾಧಿ ಮಾಡಿದ್ವು ಅಲ್ಲ, ರೈಟ್?
ಹೌದು
ಇಲ್ಲಿ ನೋಡಿ ಮರ ಕೂಡ ಇದೆ, ಸರಳಿ ದೊಡ್ಡದಾಗಿದೆ ಮರ. ಸೊ ಬನ್ನಿ ಒಂದು ರೌಂಡ್ ಬರುವ. ಸೊ ಇಲ್ಲಿ ಪ್ರತಿದಿನ ಪೂಜೆ ಕೂಡ ಆಗುತ್ತೆ. ಆ ಮಾರ್ನಿಂಗ್ ಅಭಿಷೇಕ ಆಗುತ್ತೆ ಅಂತೆ, ನೈಟ್ ಪೂಜೆ ಆಗುತ್ತೆ ಅಂತ ಹೇಳಿದ್ರು ಆಗ ಅಲ್ಲ?
ಹೌದು, ನೈಟ್ ಆಗ್ತದೆ. ಮತ್ತೆ ಡೈಲಿ ಅದಕ್ಕೆ ಕಳಸದಲ್ಲಿ ನೀರೆಲ್ಲ ಇಡ್ತಾರೆ.
ಹಾ ಆ ಕಳಶದ ಇನ್ನು ಮುಂದೆ ಅಂತ ಗುಡಿಯನ್ನ ಮಾಡ್ಬೇಕಂತ ಪ್ಲಾನಿಂಗ್ ಇದೆ ಅಂತೆ.
ಹಾ, ಅದು ಪ್ಲಾನಿಂಗ್ ಮಾಡಿ ಮತ್ತು ಸೌಜನ್ಯನಿಗೆ ನ್ಯಾಯ ಸಿಕ್ಕಿ ಆಮೇಲೆ ಗುಡಿ ಮಾಡುವಂತ.
ಸೊ ಇದಕ್ಕೆ ಆ ನ್ಯಾಯ ಆ ನ್ಯಾಯ ನ್ಯಾಯ ಸಿಕ್ ಸಿಕ್ಕಿದ ಮೇಲೆ ಗುಡಿ ಕಟ್ಟುವ ಪ್ಲಾನ್ ಇದೆ. ಸೊ ನಿಮಗೆ ಕೂಡ ಬರ್ಬೋದು. ಆ ಇದರ ಯಾರಿಗಾದ್ರೂ ಬರ್ಲಿಕ್ಕೆ ಆಸಕ್ತಿ ಇದ್ರೆ ಆ, ಇಲ್ಲಿಗೆ ಬಂದು ವಿಸಿಟ್ ಮಾಡಿ ಹೋಗ್ಬೋದು. ಸೊ ಹತ್ತಿರದಿಂದ ನೋಡ್ಬೇಕಾದ್ರೆ ಆ, ಈ ರೀತಿಯಾಗಿದೆ ನೋಡಿ. ಆ ಹೂವೆಲ್ಲ ಇಟ್ಟಿದ್ದಾರೆ. ಸೊ ದೀಪ ಉರಿತಾ ಇದೆ ಆಕ್ಚುಲಿ ಪ್ರೆಸೆಂಟ್ ಆಗಿ ಈಗ. ಸೊ ಇದರ ಮೇಲೆ ಶೀಟ್ ಹಾಕಿದ್ದಾರೆ.
ಮತ್ತೇನಪ್ಪ ಅಂದ್ರೆ ವಿಷಯ, ನಾನಲ್ಲಿ ಫಸ್ಟ್ ವಿಡಿಯೋ ಮಾಡ್ಬೇಕಂದ್ರೆ ಆ, ಇಬ್ರು ಪೊಲೀಸರು ಬಂದ್ರು, ಇಲ್ಲಿ ವಿಡಿಯೋ ಮಾಡುವಂಗಿಲ್ಲ, ಸೊ ನೀವು ವಿಡಿಯೋ ಮಾಡ್ಬೇಕಾದ್ರೆ ಪೊಲೀಸ್ ಸ್ಟೇಷನ್ ಇಂದ ಪರ್ಮಿಷನ್ ತಗೊಳ್ಬೇಕು ಹಾಗೆಲ್ಲ ಹೇಳಿದ್ರು. ಸೊ ನಾವು ಮತ್ತೆ ಬಂದ್ವಿ. ಸೊ ಇದರ ಮೈನ್ ಥೀಮ್ ಏನಂದ್ರೆ ಆ, ಸೌಜನ್ಯ ಅವರಿಗೆ ನ್ಯಾಯ ಸಿಗ್ಬೇಕು.
ಅವರು ಹೇಳಿದ್ರು, ನೀವೊಂದು ಸ್ಟೇಷನ್ ಮಾಹಿತಿ ಕೊಡಬೇಕು. ಮಾಹಿತಿ ಕೊಟ್ಟರೆ ನಾವು ಮೇಲಾಧಿಕಾರಿ ತಿಳಿಸಿ ನಾವು ಮಾಡುದಿಲ್ವಾ? ಹ? ಈಗ ಇಲ್ಲಿ ಬಂದು ಗಲಾಟೆ ಮಾಡಿದ್ರು, ಜನ ಸೇರಿದ್ರು.
ಗೈಸ್, ನಾವಿವತ್ತು ಸ್ಪೆಷಲ್ ಆಗಿ ಮಹಿಳಾ ದಿನಾಚರಣೆಯ ಅಂಗವಾಗಿ ಆ, ಸೌಜನ್ಯ ತಾಯಿ ಅವರ ಮನೆಗೆ ಬಂದಿದ್ದೇವೆ. ಸೊ ಇವತ್ತು ನಾನು ಎಸ್ಪೆಷಲಿ ಹೇಳ್ಬೇಕಂದ್ರೆ ಆ, ಇಲ್ಲಿಗೆ ಮನೆಗೆ ವಿಸಿಟ್ ಮಾಡ್ಬೇಕಂದ್ರೆ ಸೌಜನ್ಯ ಅಲ್ಲಿ ಬೋರ್ಡ್ ಹಾಕಿದ್ದಾರೆ, ರೈಟ್ ಸೈಡ್ ಬೋರ್ಡ್ ಇದೆ. ಸೊ ನಾವು ಅಲ್ಲಿ ವಿಡಿಯೋ ಮಾಡ್ಬೇಕಂದ್ರೆ ಆ ನಾಲ್ಕು ಜನ ನಮಗೆ ಬಂದ್ರು, ಕ್ವಶನ್ ಹಾಕಿದ್ರು. ಯಾವ ತರ ಅಂದ್ರೆ ಇಲ್ಲಿ ವಿಡಿಯೋ ಮಾಡಂಗಿಲ್ಲ, ನೀವು ವಿಡಿಯೋ ಮಾಡ್ಬೇಕಾದ್ರೆ ಆ ಪೊಲೀಸ್ ಸ್ಟೇಷನ್ ಅಲ್ಲಿ ಪರ್ಮಿಷನ್ ಕೇಳ್ಬೇಕಂತ. ಸೊ ನಾವು ಆಮೇಲೆ ಬಂದ್ವಿ. ಆ, ಆಮೇಲೆ ಸೊ ಇದರ ಆ, ಇದರಲ್ಲಿ ನಿಮ್ಮಲ್ಲಿ ಕ್ವಶನ್ ಏನ್ ಕೇಳೋದಂದ್ರೆ, ಸೊ ಇದಕ್ಕಿಂತ ಮೊದಲು ನೀವು ಯಾವ ತರ ಇದಕ್ಕೆ ಸಂಬಂಧಪಟ್ಟ ರಿಸ್ಕ್ ನಿಮಗೆ ಈ ತರ ಪ್ರಾಬ್ಲಮ್ ಬಂದಿದ, ಈ ತರ ಫೇಸ್ ಮಾಡೋದು ಏನ್ ಹೇಳ್ತೀರಾ?
ಖಂಡಿತ ನಮಗೆ ಪ್ರಾಬ್ಲಮ್ ಬಂದ್ ಹನ್ನೊಂದು ವರ್ಷ ಮುಂಚೆ ಬಂದಿದೆ ನಮಗೆ. ಆ, ಅಂದ್ರೆ ನೀ ಮನೆಗೆ ಅವರ ಜನ ಬಂದು ನೀವು ಧರ್ಮಸ್ಥಳದ ಹೆಸರು ಎತ್ತಬೇಡಿ, ಅವರಲ್ಲ, ಯಾಕೆ ಸುಮ್ಮನೆ ಹೆಸರು ಎತ್ತಿದ್ದೀರಿ ಆ, ಅಂತ ಆ ರೀತಿ ತುಂಬಾ ಜನ ನನ್ಗೆ ಇದು ಮಾಡ್ತಾ ಇದ್ರು. ಆದ್ರೂ ನಾನು ನನ್ನ ಮಗಳಿಗೆ ನ್ಯಾಯ ಸಿಗ್ಬೇಕು, ಯಾರೇ ಆಗ್ಲಿ ಇವತ್ತು ಅತ್ಯಾಚಾರ ಕೊಲೆ ಮಾಡಿ ಬಿಸಾಡಿದ ಹೌದಲ್ವಾ, ನನ್ಗೆ ನ್ಯಾಯ ಸಿಗ್ಬೇಕು ಅನ್ನುವಂಥದ್ದು ನಾನು ಅವತ್ತು ಅವರು ಅವರಿಗೆ ಕೂಡ ನಾನು ಮಾತು ಕೊಟ್ಟಿದ್ದೇನೆ.
ಸೊ ಸ್ಪೆಷಲ್ ಆಗಿ ನಾನು ಇವತ್ತು ಮಹಿಳಾ ದಿನಾಚರಣೆ, ಸೊ ಒಂದು ಮಹಿಳೆಯಾಗಿ ನೀವು ಏನ್ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀರಾ ಒಂದು ಮಹಿಳಾ ದಿನಾಚರಣೆಯಾಗಿ?
ಯಾಕಂದ್ರೆ ನನಗೆ ಮಹಿಳಾ ದಿನಾಚರಣೆ ಯಾವುದು ಕೂಡ ಬಂದ್ರು ಕೂಡ ನನಗೆ ಇಷ್ಟ ಇಲ್ಲದ ದಿನ. ಯಾಕೆಂದ್ರೆ ನಾನು ಇವತ್ತು ನನ್ನ ಗಂಡನನ್ನು ಕಳ್ಕೊಂಡ ಕೂಡ ಕಳ್ಕೊಂಡಿದ್ದೇನೆ, ಹದಿಮೂರು ವರ್ಷದ ಒಳಗೆ ಮಗಳನ್ನು ಕಳ್ಕೊಂಡಿದ್ದೇನೆ. ಆದ್ದರಿಂದ ಇವತ್ತು ಯಾವ ದಿನಾಚರಣೆ ಕೂಡ ಬಂದ್ರು ಕೂಡ ನನಗೆ ಅದು ಸಂತೋಷದ ಸುದ್ದಿ ಅಲ್ಲ. ಯಾಕಂದ್ರೆ ನಾನು ಇವತ್ತು ಮಹಿಳಾ ದಿನಾಚರಣೆ ಎಂದು ಹೇಳ್ತಾ ಇದ್ದೇನೆ. ಎಲ್ಲರೂ ಮಹಿಳಾ ತಾಯಂದಿರು ಎದ್ದು ನಿಂತು ಇವತ್ತು ಒಂದು ಮಗುವಿಗೋಸ್ಕರ ಹೋರಾಟಕ್ಕೆ ಎದ್ದು ನಿಲ್ಲಿ, ಇವಾಗ ಹೋರಾಟ ಮಾಡಿ ಮಗುವಿಗೋಸ್ಕರ ಒಂದು ನ್ಯಾಯ ತೆಗೆದುಕೊಂಡು ಅಂತ ನಾನು ಇವತ್ತು ತಾಯಂದ್ರ ಕೇಳ್ತಾ ಇದ್ದೇನೆ.
ಸೊ ಫೈನಲ್ ಆಗಿ ಆ, ನಾವೆಲ್ಲರೂ ಆ, ಇದ- ಇದರ ಬಗ್ಗೆ ಧ್ವನಿ ಎತ್ತೋಣ, ಆ ಸೌಜನ್ಯ ನ್ಯಾಯದ ಪರ ಧ್ವನಿ ಎತ್ತೋಣ. ಸೊ ನಿಮಗೆ ಇಷ್ಟೊತ್ತು ನೀವು ಮಾತಾಡೋಕ್ಕೆ ಧನ್ಯವಾದಗಳು ಸರ್.
ಹಾಗೆಯೇ ಗೈಸ್, ನನಗೆ ಒಂದು ಪರ್ಸನಲ್ ಎಕ್ಸ್ಪೀರಿಯನ್ಸ್ ಆಗಿತ್ತು ಆ, ಮೊದಲು ಟೂ ತೌಸಂಡ್ ಟ್ವೆಂಟಿ ಫೋರ್ ಯಾವುದಂದರೆ ಮಳೆಗಾಲದಲ್ಲಿ. ಸೊ ನಾನೊಂದು ನೀವು ನೋಡಿರ್ಬೋದು ನನ್ನ ರೀಲ್ಸ್ ಇನ್ಸ್ಟಾಗ್ರಾಮಲ್ಲಿ ನಾನೊಂದು ಹಾಕಿದ್ದೆ, ಆ, ನಮ್ಮ ಊರಿನಲ್ಲಿ ಆರು ಮನೆಗಳಿಗೆ ಆ, ಮೂಲಭೂತ ಸೌಕರ್ಯವಾದ ರೋಡಿನ ವ್ಯವಸ್ಥೆ ಇಲ್ಲ ಅಂತ. ಸೊ ಹಾಗೆ ಅಂತ ಹೇಳಿ ಒಂದು ವಿಡಿಯೋ ಮಾಡಿದ್ದೆ, ವಿಡಿಯೋ ಅಪ್ಲೋಡ್ ಮಾಡಿದ್ದೆ ಇನ್ಸ್ಟಾಗ್ರಾಮಲ್ಲಿ. ಸೊ ಅದಕ್ಕೂ ನನಗೆ ತುಂಬ ಇದು ಕಾಲು ಮೆಸೇಜ್ ಎಲ್ಲ ಬಂದಿತ್ತು. ಹಾಗೆಯೇ ನನ್ನ ಅಮ್ಮನ ಜೊತೆಲ್ಲ ಹೇಳಿದರು, ಇದು ಯಾಕೆ ವಿಡಿಯೋ ಮಾಡಿದ್ದು, ಅವನನ್ನು ಕಂಪ್ಲೇಂಟ್ ಕೊಟ್ಟು ಜೈಲಿಗೆ ಹಾಕ್ಲಿಕ್ಕೆ ಉಂಟಲ್ಲ ಹಾಗೆಲ್ಲ ಹೇಳಿದರು ಆ ಊರಿನಲ್ಲಿ. ಸೊ ತುಂಬ ರಿಸ್ಕನ್ನು ನಾನು ಫೇಸ್ ಮಾಡಿದ್ದೇನೆ. ಸೊ ಅದಕ್ಕೂ ಅದಕ್ಕೇ ಹೀಗೆ ಆದರೆ ಮತ್ತು ಸೌಜನ್ಯನ ಪರಿಸ್ಥಿತಿ ಯಾವ ರೀತಿ ಇರ್ಬೋದು ಅಂತ ನೀವೇ ಒಮ್ಮೆ ಥಿಂಕ್ ಮಾಡಿ. ಸೊ ಎಲ್ಲರೂ ಒಟ್ಟಾಗಿ ಇದರ ಜೊತೆ ಕೈ ಜೋಡಿಸೋಣ, ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಹೇಳಿ. ಸೊ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಆದಷ್ಟು ಬೇಗದಲ್ಲಿ ಆ, ಸೌಜನ್ಯ ಅವರಿಗೆ ನ್ಯಾಯ ಆ, ಸಿಗಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡೋಣ.